ಬಸವಣ್ಣನ ನಾಡಿನಲ್ಲೇ ಭಕ್ತರಿಲ್ಲದೆ ಬಡವನಾದ್ನ ಬಸವಣ್ಣ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನೋ ಬಸವಣ್ಣನ ನಾಡಿನಲ್ಲೇ ಭಕ್ತರಿಲ್ಲದೆ ಬಡವನಾದನ ಬಸವಣ್ಣ ಅನ್ನೋದು ಕಂಡು ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಆ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಜಿಲ್ಲಾಡಳಿತದಿಂದ ಆಯೋಜಿಸಿದ್ದಂತ ಮೆರವಣಿಗೆಯಲ್ಲಿ ಏಕಾಂಗಿಯಾಗಿ ಸಾಗಿರುವಂತದ್ದು ರಥ. ಬೀದರ್ನಲ್ಲಿ ಬಸವಣ್ಣ ಜಯಂತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಒಂದು ಸಾಂಸ್ಕೃತಿಕ ಕಲಾ ತಂಡ ಹೊರತುಪಡಿಸಿ ಯಾರು ಇಲ್ಲದೆ ರಥ ಸಾಗಿದೆ. ಬಸವಣ್ಣನ ಮೆರವಣಿಗೆಯಲ್ಲಿ ಅಧಿಕಾರಿಗಳು ಇಲ್ಲ, ಮುಖಂಡರು ಇಲ್ಲದಂತಾಗಿದೆ. ಏನೋ ರಥದೊಂದಿಗೆ ಕನಿಷ್ಠ 200 ಮೀಟರ್ ದೂರವೂ ಕೂಡ ಸಚಿವರಾಗ್ಲಿ ಅಧಿಕಾರಿಗಳಾಗ್ಲಿ ಸಾಗಿಲ್ಲ. ಒಟ್ಟು 4 ಇಲಾಖೆಗಳಿಂದ ಆಯೋಜನೆ ಮಾಡಿದ್ದಂತಹ ಕಾರ್ಯಕ್ರಮ ಇದು. ಜಿಲ್ಲಾಡಳಿತ ಇರ್ಬೋದು, ನಗರಸಭೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನಿದೆ 4 ಇಲಾಖೆಯಿಂದ ಆಯೋಜನೆ ಮಾಡಿದ ಬಸವಣ್ಣನ ಮೆರವಣಿಗೆಯಲ್ಲಿ ಒಂದು ಕಡೆ ಅಧಿಕಾರಿಗಳು ಇಲ್ಲ, ಮುಖಂಡರು ಇಲ್ಲ. ಯಾವ ರೀತಿ ಕಾರ್ಯಕ್ರಮ ಮಾಡಿದ್ದಾರೆ ಇವರು? ಕನಿಷ್ಠ 200 ಮೀಟರ್ ದೂರವೂ ಕೂಡ ಸಚಿವರಾಗ್ಲಿ ಅಧಿಕಾರಿಗಳಾಗ್ಲಿ ಮೆರವಣಿಗೆಯಲ್ಲಿ ಸಾಗಿಲ್ಲ ಅಂತ ಅಂದ್ರೆ ಹೆಸರಿಗೆ ಮಾತ್ರ ಇವರು ಬಸವಣ್ಣನ ಜಯಂತಿಯನ್ನ ಮಾಡಿದಾರ. ಉಸ್ತುವಾರಿ ಸಚಿವರು ಹೋಗ್ತಾ ಇದ್ದಂತೆ ಮೆರವಣಿಗೆಯಿಂದ ಅಧಿಕಾರಿಗಳು ಕಾಲ್ ಕಿತ್ತಿದ್ದಾರೆ ಅಂತ ಅಂದ್ರೆ ನೆಪ ಮಾತ್ರಕ್ಕೆ ಇವರು ಬಸವಣ್ಣನ ಜಯಂತಿಯನ್ನ ಮಾಡಿರುವಂತದ ದೃಶ್ಯದಲ್ಲಿ ನೋಡಿದ್ರೆ ನಿಜಕ್ಕೂ ಕೂಡ ಬೇಸರವಾಗುತ್ತೆ. ಯಾಕೆ ಅಂತ ಅಂದ್ರೆ ಪ್ರತಿಯೊಬ್ಬರ ಜಯಂತಿಗಳನ್ನ ನಾವು ಮಾಡ್ತೀವಿ, ಬಸವಣ್ಣನವ್ರದ್ದು ಮಾತ್ರ ಅಂತಲ್ಲ, ಮಹಾತ್ಮ ಗಾಂಧೀಜಿ ಅವ್ರದ್ದು, BR Ambedkar ಅವ್ರದ್ದು ಇರ್ಬೋದು, ಎಲ್ಲರೂ ಜಯಂತಿ ಯಾಕೆ ಮಾಡ್ತೀವಿ? ಎಲ್ಲರೂ ಕೂಡ ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಅವ್ರನ್ನ ಸ್ಮರಿಸಬೇಕಾಗಿರುವಂತದ್ದು ನಮ್ಮ ಕರ್ತವ್ಯ. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ತಮ್ಮ ಕರ್ತವ್ಯವನ್ನ ಮರ್ತಿದಾರ ಅಂತ. ಏನೋ 4, ಒಂದು ಕಲಾ ತಂಡ, ಅದ್ರಲ್ಲಿ ಒಂದು 5 ಜನ ಇರ್ಬೋದು, ಅದನ್ನ ಹೊರತುಪಡಿಸಿ ಒಬ್ಬ ಅಧಿಕಾರಿ ಇಲ್ಲ ಅಲ್ಲಿ, ಒಬ್ಬ ಮುಖಂಡ ಇಲ್ಲ, ಒಬ್ರು ಸಚಿವರಿಲ್ಲ, ಶಾಸಕರಿಲ್ಲ. ಯಾವ ರೀತಿ ಇವರು ಬಸವಣ್ಣನ ಜಯಂತಿಯನ್ನ ಮಾಡಿರುವಂತದ್ದು? ಹಾಗಾದ್ರೆ 4 ಇಲಾಖೆಗಳಿಂದ ಆಯೋಜನೆ ಮಾಡಿದ್ದಾರೆ. 4 ಇಲಾಖೆಗಳ ಸಹಯೋಗದಲ್ಲಿ ಒಂದೊಂದು ಇಲಾಖೆಯಿಂದ ಕನಿಷ್ಠ 5 ಜನ ಬಂದಿದ್ರು 20 ಜನ ಇರ್ಬೋದಿತ್ತಲ್ಲಿ. ಆದ್ರೆ ಅಲ್ಲಿ ಒಬ್ರು ಕಾಣಿಸ್ತಿಲ್ಲ, ಯಾವೊಬ್ಬ ಅಧಿಕಾರಿ ಕಾಣಿಸ್ತಾ ಇಲ್ಲ, ಯಾವೊಬ್ಬ ಮುಖಂಡ ಕಾಣಿಸ್ತಾ ಇಲ್ಲ. ಈ ರೀತಿ ಕಾಟಾಚಾರಕ್ಕೆ, ಬೇಜವಾಬ್ದಾರಿತನಕ್ಕೆ ಯಾಕೆ ಜಯಂತಿಯನ್ನ ಮಾಡ್ಬೇಕು? ಮಾಡದೇ ಇದ್ದು ಬಿಡಿ, ಯಾಕೆ ಅವ್ರಿಗೆ ಅವಮಾನ ಮಾಡ್ತೀರಾ? ಈ ರೀತಿ ಯಾರು ಇಲ್ಲದೆ ಬಸವಣ್ಣನವರ ಜಯಂತಿಯನ್ನ ಮಾಡಿ ಅಂತ ನಿಮ್ಗೆ ಹೇಳಿರುವಂತವ್ರು ಯಾರು? ಇಷ್ಟು ಬೇಜವಾಬ್ದಾರಿತನ ಯಾಕೆ ನಿಮ್ಗೆ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಏನು ಈಗಾಗ್ಲೇ ಹೇಳಿದೆ, 4 ಇಲಾಖೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತದ್ದು. ನಮಗ್ ಗೊತ್ತಿದೆ, ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಆದ್ರೆ ಇಲ್ಲಿ ಸಾಂಸ್ಕೃತಿಕ ನಾಯಕನ ಜಯಂತಿ ಅಂದೆ ಒಬ್ಬರು ಕೂಡ ಕಾಣಿಸಿಲ್ಲ. ಹಾಗಾದ್ರೆ ಏನೋ ಹೆಸರಿಗೆ ಮಾತ್ರ ಇವರು ಜಯಂತಿಯನ್ನ ಆಚರಣೆ ಮಾಡಿದಾರ?
ಮನ್ಸಿಂದ ಆಚರಣೆ ಮಾಡಿಲ್ವಾ? ಹಾಗಾದ್ರೆ ಜಯಂತಿಯಲ್ಲಿ ಪಾಲ್ಗೊಳ್ಳಿಕ್ಕೆ ಯಾರಿಗೂನು ಆ ಒಂದು ಜವಾಬ್ದಾರಿ ಇಲ್ವಾ? ಬೇಜವಾಬ್ದಾರಿತನ, ಇಷ್ಟೊಂದು ನಿರ್ಲಕ್ಷ್ಯತನ ಯಾಕೆ? ಯಾಕೆ ಅಂತ ಅಂದ್ರೆ ಈಗಾಗ್ಲೇ ಹೇಳ್ದಂಗೆ ಪ್ರತಿಯೊಬ್ಬ ನಾಯಕನ ಜಯಂತಿಯನ್ನ ಆಚರಣೆ ಮಾಡುವಂಥದ್ದು, ಅವ್ರನ್ನ ಸ್ಮರಿಸುವಂಥದ್ದು ನಮ್ಮ ಕರ್ತವ್ಯ. ಯಾಕೆ ಅಂತ ಅಂದ್ರೆ ಪ್ರತಿಯೊಬ್ಬರು ತಮ್ಮದೇ ಆದಂತಹ ಕೊಡುಗೆಗಳನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಬಸವಣ್ಣನವರು ಪ್ರಮುಖರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಅದು ಬಸವಣ್ಣನವರ ನಾಡಿನಲ್ಲಿ ಈ ರೀತಿಯಾಗಿ ಅವರಿಗೆ ಅವಮಾನ ಮಾಡುವಂತಹ ರೀತಿಯಲ್ಲಿ ಜಯಂತಿಯನ್ನ ಆಚರಣೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಸಾರ್ವಜನಿಕ ವಲಯದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೇಸರ ವ್ಯಕ್ತವಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳಾಗ್ಲಿ, ಮುಖಂಡರಾಗ್ಲಿ, ಸಚಿವರಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಒಬ್ರು ಕೂಡ ಆ ಜಯಂತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾವುದೋ ಒಂದೇ ಒಂದು ಕಲಾ ತಂಡ ಬಿಟ್ರೆ ಅಲ್ಲಿ ಯಾರೂ ಕೂಡ ಮೆರವಣಿಗೆಯಲ್ಲಿ ಸಾಗಿಲ್ಲ. ಯಾಕೆ ಹಾಗಾದ್ರೆ ಮೆರವಣಿಗೆ ಮಾಡ್ಲೇಬಾರ್ದಿತ್ತು? ಈಗ ಅಕ್ಕಪಕ್ಕ ನೋಡುವಂತ ಸಾರ್ವಜನಿಕರ ಮನಸ್ಸಿನಲ್ಲಿ ಕೂಡ ಯಾವ ಭಾವನೆ ಮೂಡುತ್ತೆ? ಹೆಸರಿಗೆ ಮಾತ್ರ ಇವ್ರು ಜಯಂತಿಯನ್ನ ಮಾಡ್ತಾ ಇದ್ದಾರೆ ಬಿಟ್ರೆ ಅಲ್ಲಿ ಒಬ್ಬ ಅಧಿಕಾರಿಗಳಾಗ್ಲಿ ಅಥವಾ ಸಚಿವರಾಗ್ಲಿ ಯಾರು ಕೂಡ ಕಾಣಿಸ್ತಾ ಇಲ್ಲ. ಇಷ್ಟು ಕಷ್ಟಪಟ್ಟು ಯಾಕೆ ಜಯಂತಿಯನ್ನ ಮಾಡ್ಬೇಕು ನೀವುಗಳು? ಆಗಲ್ಲ ಅಂತ ಹೇಳಿ. ಯಾಕೆ ಅಂತ ಅಂದ್ರೆ ಇವತ್ತು ಖುದ್ದು ಸಿದ್ದರಾಮಯ್ಯನವರು ಕೂಡ ಜಯಂತಿಯಲ್ಲಿ ಭಾಗಿಯಾಗಿರುವಂತದ್ದು ಅವರೇ ಹೇಳಿದ್ದಾರೆ. ಏನಂತ, ಬಸವಣ್ಣನವರನ್ನ ಸ್ಮರಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಅಂತ. ಆದ್ರೆ ಆ ಕರ್ತವ್ಯ ಇಲ್ಲಿ ಎಲ್ಲಿ ಕಾಣಿಸ್ತಾ ಇದೆ? ಬಸವಣ್ಣನನ್ನ ಸ್ಮರಿಸುವುದು ಕನ್ನಡಿಗರ ಹಾಗೂ ಭಾರತೀಯನ ಕರ್ತವ್ಯ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು ಹೇಳಿಕೆ ಕೊಡ್ತಾರೆ. ಆದ್ರೆ ಆ ಹೇಳಿಕೆಗೆ ತದ್ವಿರುದ್ಧವಾಗಿದೆ ಬೀದರ್ನಲ್ಲಿ ನಡೆದಿರುವಂತಹ ಬಸವ ಜಯಂತಿ ಕಾರ್ಯಕ್ರಮ. ಏನು ಬಸವ ಸಮಿತಿ ಆಯೋಜಿಸಿದಂತಹ ವಿಶ್ವಗುರು ಬಸವ ಜಯಂತಿ ಕಾರ್ಯಕ್ರಮವನ್ನ ಅವರು ಉದ್ಘಾಟಿಸ್ತಾರೆ ಇವತ್ತು. ಆ ಸಂದರ್ಭದಲ್ಲಿ ಮಾತಾಡ್ತಾರೆ. ಸರ್ಕಾರ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸುವ ಸಲುವಾಗಿ ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸಿದೆ. ಬಸವಣ್ಣ ವಿಶ್ವಗುರುಗಳಾಗಿದ್ದು ಅವರು ಕೇವಲ ಸಾಮಾಜಿಕ ಕ್ರಾಂತಿ ಮಾಡಿದವರಲ್ಲ, ಸಮಾಜದ ಪರಿವರ್ತನೆಗೆ ಇತಿಹಾಸದಲ್ಲಿ ಶಾಶ್ವತವಾಗಿ ನೆಲೆಸುವ, ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವ ಕೆಲಸವನ್ನ ಬಸವಣ್ಣ ತಮ್ಮ ಜೀವಿತ ಕಾಲದಲ್ಲಿ ಮಾಡಿದ್ದಾರೆ. ಆದ್ದರಿಂದ ಅವ್ರನ್ನ ಸ್ಮರಿಸುವಂತದ್ದು ನಮ್ಮ ಕರ್ತವ್ಯ. ಆದ್ರೆ ಆ ಕರ್ತವ್ಯ ಎಲ್ಲಿದೆ? ಅಧಿಕಾರಿಗಳು ಕರ್ತವ್ಯ ಮರೆತು ಇಲ್ಲಿ ಕೆಲಸವನ್ನ ಮಾಡಿರುವಂತದ್ದ. ದೇವಸ್ಥಾನಗಳನ್ನ ನಿರಾಕರಿಸಿ ದೇವರ ಕಲ್ಪನೆಯನ್ನ ಮನುಷ್ಯನ ಶರೀರಕ್ಕೆ ಸ್ಥಳಾಂತರಗೊಳಿಸಿ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿದವರು ಬಸವಣ್ಣನವರು. ಪುರೋಹಿತರ ಶಾಹಿ ಕಲ್ಪಿಸಿದ ಸ್ವರ್ಗ ನರಕಾದಿ ಶೋಷಕ ತಂತ್ರಗಳನ್ನ ಧಿಕ್ಕರಿಸಿ ಹೆದ ಬದುಕಿನ ಮೇಲಿನ ಪ್ರೀತಿಯನ್ನ ಮೂಡಿಸಿದ್ರು. ಅನೇಕ ವೈಚಾರಿಕವಾದ ಆಚರಣೆಗಳನ್ನ, ಮೂಢನಂಬಿಕೆಗಳನ್ನ ತಿರಸ್ಕರಿಸಿದ್ರು. ವೃತ್ತಿಯ ತಾರತಮ್ಯಗಳ ಮೇಲಿನಿಂದ ಮನುಷ್ಯನ ಸಾಮಾಜಿಕ ಅಂತಸ್ತನ್ನ ಪರಿಗಣಿಸದೆ ಕಾಯಕವೆಲ್ಲವೂ ಪೂಜ್ಯವೆಂದು ಸಾರಿದವರು ಬಸವಣ್ಣನವರು. ನಾವಿಂದು ಸಂಘರ್ಷಮಯವಾದ ಸಾಮಾಜಿಕ ಮತ್ತು ರಾಜಕೀಯ ಸುವ್ಯವಸ್ಥೆಯ ಬಂದಿಯಾಗಿದ್ದೇವೆ. ನಾಲ್ಕು ದಿಕ್ಕುಗಳಿಂದಲೂ ಹಿಂಸೆ, ಸೇಡು, ಪ್ರತಿಕಾರಗಳ ಘೋಷಣೆಗಳು ಮೊಳಗ್ತಾ ಇವೆ. ಈ ಕಾಲದಲ್ಲಿ ಬಸವಣ್ಣನವರು ನೀಡಿದ್ದ ದಯೆ ಧರ್ಮದ ಮೂಲವಯ್ಯ ಎಂಬ ಶಾಂತಿ ಸೌಹಾರ್ದೆಯ ಮಂತ್ರವನ್ನ ನಾವೆಲ್ಲರೂ ಕೂಡ ಒಂದು ರೀತಿಯಾಗಿ ಮನನ ಮಾಡಿಕೊಳ್ಬೇಕಾಗಿದೆ. ಅಂತಹ ಅರಿವಿನ ಬೆಳಕನ್ನ ನಮ್ಮೆಲ್ಲರಲ್ಲಿಯೂ ಕೂಡ ಬಸವಣ್ಣ ಮೂಡಿಸಲಿ ಅಂತ ಹಾರೈಸ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಹೇಳ್ತಾರೆ. ಆಯ್ತಾ, ಸಿಎಂ ಸಿದ್ದರಾಮಯ್ಯ ರಾಜ್ಯದ ಜನತೆಗೆ ಒಂದು ಶುಭಾಶಯವನ್ನ ಕೋರ್ತಾರೆ. ಜೊತೆಗೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಂದ್ರೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ, ಶುಭಾಶಯವನ್ನ ಕೂಡ ತಿಳಿಸಿ. ಅಂತಹ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರೇ ಬಂದು ಬಸವ ಜಯಂತಿಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉದ್ಘಾಟನೆ ಮಾಡಿ ಅವ್ರ ಬಗ್ಗೆ ಒಂದ್ ನಾಲ್ಕು ಮಾತುಗಳನ್ನು ಹಾಡಿದ್ದಾರೆ. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಯಾಕಿಷ್ಟು ಬೇಜವಾಬ್ದಾರಿತನ? ಯಾಕೆ ಅಧಿಕಾರಿಗಳನ್ನ ಯಾರು ಕೇಳ್ತಾ ಇಲ್ವಾ? ನೀವುಗಳೇ ಅವ್ರಿಗೊಂದು ಗೌರವವನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ಸಾಮಾನ್ಯ ಜನರು ಹೇಗ್ ಕೊಡ್ತಾರೆ? ಇಂತಹ ಕಾರ್ಯಕ್ರಮಗಳು ಅಥವಾ ಇಂತಹ ಜಯಂತಿ ಬಂದಾಗ ಅವ್ರ ಬಗ್ಗೆ ನಾಲ್ಕು ಜನಕ್ಕೆ ಅರಿವು ಮೂಡಿಸ್ಬೇಕಾಗತ್ತೆ. ಈ ತರ ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಇಂಥ ವ್ಯಕ್ತಿಗಳಿದ್ರು, ಇಂಥ ವ್ಯಕ್ತಿಗಳು ಈ ರೀತಿಯಾಗಿ ನಮ್ಮ ಸಮಾಜಕ್ಕೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂತ ಜನರಿಗೆ ಹೇಳಲಿಕ್ಕೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಒಳ್ಳೆಯ ಅವಕಾಶ ಇದು. ಆದ್ರೆ ಅದನ್ಯಾವುದು ಕೂಡ ಈ ಅಧಿಕಾರಿಗಳು ಮಾಡಿಲ್ಲ. ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಮೇಲಾಗ್ಲಿ ಅಥವಾ ಮುಖಂಡರ ಮೇಲಾಗ್ಲಿ ಒಂದು ಕ್ರಮ ಆಗ್ಲೇಬೇಕು, ಒಂದು ಎಚ್ಚರಿಕೆಯನ್ನ ಕೊಡ್ಲೇಬೇಕಾಗತ್ತೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಇದು ಮತ್ತೆ ರಿಪೀಟ್ ಆಗಬಾರ್ದು. ಸಾರ್ವಜನಿಕ ವಲಯದಲ್ಲೂ ಕೂಡ ಇದಕ್ಕೆ ಬಹಳಷ್ಟು ವಿರೋಧ ವ್ಯಕ್ತವಾಗ್ತಿದೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಸೋಮನಾಥ್ ಅವರಿದ್ದಾರೆ. ಸೋಮನಾಥ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಬಸವಣ್ಣನವರ ನಾಡಿನಲ್ಲೇ ಎಲ್ಲೋ ಒಂದು ಕಡೆ ಬಸವಣ್ಣನಿಗೆ ಭಕ್ತರೇ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂದ್ರೆ ಇವತ್ತಿನ ಜಯಂತಿಯನ್ನ ಕಂಡು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೊದಲನೇದಾಗಿ?
ಇದು ಆ ರೀತಿ ಏನಿಲ್ಲ ಮೇಡಮ್, ಇಲ್ಲಿ ಬಸವಣ್ಣನವರ ಭಕ್ತರು ತುಂಬಾ ಜನ ಇದ್ದಾರೆ. ಇದು ಬಸವಣ್ಣನವರ ಕರ್ಮಭೂಮಿ.
ಹೌದು.
ಆದ್ರೆ ಸರ್ಕಾರ ಅದು ಢೋಂಗಿ ಸರ್ಕಾರ ಇದೆ.
ಹ್ಮ್ ಹ್ಮ್
ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಇವತ್ತು ಬಸವಣ್ಣನವರ ಜಯಂತಿ ಆಚರಣೆ ಮಾಡ್ಬೇಕಾದ್ರೆ ಸರ್ಕಾರಿ ಜಯಂತಿ ಇದೆ ಅದು.
ಹೌದು.
ಅವರ ಅನೇಕ ಅಧಿಕಾರಿಗಳು ಇರ್ತಾರ, ಬೇರೆ ಬೇರೆ ಜಯಂತಿಗಳಲ್ಲಿ ಎಲ್ಲದರಲ್ಲೂ ಇರ್ತಾರ.
ಹ್ಮ್
ಕೇವಲ ಅಧಿಕಾರಿಗಳಷ್ಟೇ ಅಲ್ಲ, ಎಲ್ಲಾ ಮಹಾಪುರುಷರ ಜಯಂತಿಯಲ್ಲಿ ಅದು ಡೋಹಾರ ಕಕ್ಕಯ್ಯ ಇರ್ಬೋದು, ಹರಳಯ್ಯನವರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಯಾರದೇ ಇರ್ಬೋದು, ಅವ್ರದ್ದೆಲ್ಲ ಜಯಂತಿಯಲ್ಲಿ ಅನೇಕ ಸಾಂಸ್ಕೃತಿಕ ಕಲಾ ತಂಡಗಳನ್ನು ಕೂಡ ತಂದಿರ್ತಾರ.
ಹ್ಮ್ ಹ್ಮ್
ಆದ್ರೆ ಇವತ್ತಿನ ಮೆರವಣಿಗೆಯಲ್ಲಿ ಕೇವಲ ಎಲ್ಲೋ ಒಂದು 4 ಹಲಿಗೆಗಳನ್ನು ತಂದಿದ್ದಾರೆ.
ಹ್ಮ್
ಮತ್ತು ಒಬ್ಬೇ ಒಬ್ಬ ಅಧಿಕಾರಿ ಅಲ್ಲಿ ಇಲ್ಲ. ಜಿಲ್ಲಾಧಿಕಾರಿ ಸೇರಿದಂತೆ ಅವರ ಕೆಳಗಡೆ ಸುಮಾರು ಜಿಲ್ಲಾ ಹೆಡ್ ಕ್ವಾರ್ಟರ್ ನಲ್ಲಿ ಒಂದು 500 ಜನ ಅಧಿಕಾರಿಗಳು ಇರ್ತಾರೆ, ಅವ್ರ ಸಿಬ್ಬಂದಿಗಳು ಇರ್ತಾರೆ.
ಹೌದು. ಹ್ಮ್
ಅವರು ಪಾಲ್ಗೊಳ್ಬೇಕಾಗಿತ್ತು, ಸಾರ್ವಜನಿಕರಿಗೆ ಕರಿಬೇಕಾಗಿತ್ತು. ಬಹುಶಃ ಅವ್ರು ಯಾರು ಸಾರ್ವಜನಿಕರನ್ನು ಆಹ್ವಾನ ಮಾಡಿಲ್ಲ ಬನ್ನಿ ಅಂತ ಹೇಳಿ.
ಹ್ಮ್
ಇದು ಸರ್ಕಾರದ ಡೋಂಗಿ ಕಾಣ್ತಾ ಇದೆ. ಒಂದ್ ಕಡೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಮಾಡೋದು ಸುಮ್ಮನೆ ಕಾಟಾಚಾರಕ್ಕೆ ಮೆರವಣಿಗೆಯನ್ನು ಮಾಡಿದ್ದಾರೆ.
ಹ್ಮ್
ಇದು ಬಸವಣ್ಣನವರಿಗೆ ಮಾಡಿದಂತ ಸರ್ಕಾರದಿಂದ ಆದಂತ ಒಂದು ದೊಡ್ಡ ದ್ರೋಹ ಇದೆ.
ಜೊತೆಗೆ ಏನು ಅಂತ ಅಂದ್ರೆ, ಈಗ 4 ಇಲಾಖೆ ಸೇರಿ ಇವತ್ತಿನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತದ್ದು. ಒಂದೊಂದು ಇಲಾಖೆಯಿಂದ 5 ಜನ ಬಂದಿದ್ರು ಒಂದ್ 20 ಜನ ಆಗ್ಬಿಡ್ತಾ ಇದ್ರೇನೋ.
ಹೌದು ಹೌದು, 20 ಜನ ಆಗ್ತಿದ್ರು. ಅವ್ರ ಜೊತೆ ಒಂದ್ 5 ಬಂದ್ರು ಒಂದ್ 100 ಜನ, ಒಂದ್ 50 ಜನ ಆಗ್ತಿದ್ರು.
ಯಾಕ್?
ಅದು ಕೂಡ ಅವ್ರು ಮಾಡಿಲ್ಲ.
ಹೌದು.
ಅದು ಕೂಡ ಅವ್ರು ಮಾಡಿಲ್ಲ. ಅದನ್ನೇ ಅವರು ಈ ಸರ್ಕಾರಿ ಇಲಾಖೆಯವರು ಮತ್ತು ಸರ್ಕಾರನೇ ಇದಕ್ಕೆ ನೇರ ಹೊಣೆ. ಸರ್ಕಾರ ಮತ್ತು ಅದರ ಉಸ್ತುವಾರಿ ಸಚಿವರು ಆ ಮೂರ್ತಿ, ಆ ಒಂದು ಬಸವೇಶ್ವರರ ಪೂಜೆಯನ್ನು ಸಲ್ಲಿಸಿದವರು ಉಸ್ತುವಾರಿ ಸಚಿವರೇ ಸಲ್ಲಿಸಿರ್ತಾರೆ ಆ ಮೆರವಣಿಗೆಗಿಂತ ಮುಂಚೆ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಅವರು ಅವ್ರ ಜೊತೆ ಇದ್ದವರಾದ್ರೂ ಅದ್ರ ಪಾಲ್ಗೊಳ್ಬೇಕಾಗಿತ್ತು. ಅವ್ರು ಬೇರೆಯವ್ರನ್ನ ಕರೆದೇ ಇದ್ರು ಅವರು ಕೂಡ ಪಾಲ್ಗೊಳ್ಬೇಕಾಗಿತ್ತು. ಅವ್ರು ಯಾರು ಪಾಲ್ಗೊಂಡಿಲ್ಲ. ಇದು ಬಸವಣ್ಣನವರಿಗೆ ಮಾಡಿದಂತ ಒಂದು ಅವಮಾನ ಇದೆ, ಸರ್ಕಾರದಿಂದ ಆದಂತ ಒಂದು ದೊಡ್ಡ ಅವಮಾನ ಇದೆ.
ಅಲ್ಲ, ಯಾಕೆ ಅಂತ ಅಂದ್ರೆ ಎಲ್ಲೋ ಹೆಸರಿಗೆ ಮಾತ್ರ ಜಯಂತಿಯನ್ನ ಮಾಡಿದಾರ ಅಂತ ಇವರು.
ಇಲ್ಲ, ಅವರು ಅಪಮಾನ ಮಾಡ್ಬೇಕಂದ್ರೆ ಈ ರೀತಿ ನಡ್ಕೊಂಡಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಬೇರೆ ಯಾವುದೇ ಜಯಂತಿಗಳಲ್ಲಿ ಈ ರೀತಿ ಆಗಿಲ್ಲ.
ಹ್ಮ್
ಅಲ್ಲೆಲ್ಲ ಏನೇನ್ ಮಾಡಕ್ಕೂ ಮಾಡಿದ್ದಾರೆ. ಕಲಾ ತಂಡಗಳನ್ನು ತಂದಿಲ್ಲ. ಇವತ್ತು ಅವ್ರ ಅಧಿಕಾರಿಗಳು ಇರೋದು ಅಲ್ಲೇ ಉಳಿತು.
ಹ್ಮ್
ಬೇರೆ ಬೇರೆ ಕಲಾ ತಂಡಗಳನ್ನು ಕೂಡ ತರ್ತಾ ಇದ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು.
ಹಾ
ಡೊಳ್ಳು ಕುಣಿತ, ಭರತನಾಟ್ಯ ಈ ರೀತಿ ಎಲ್ಲ ಕಲಾ ತಂಡಗಳನ್ನು ತರ್ತಾ ಇದ್ರು. ಈ ಸಲ ಕಲಾ ತಂಡಗಳನ್ನು ಕೂಡ ಅವ್ರು ತಂದಿಲ್ಲ.
ಹ್ಮ್
ಹೀಗೆ ಅವರು ಒಂದ್ ರೀತಿಯಲ್ಲಿ ಬಸವಣ್ಣನವರಿಗೆ ಅಪಮಾನ ಮಾಡಿದ್ದಾರೆ. ಅಲ್ಲಿ
ಯಾಕೆ ಅಂತ ಅಂದ್ರೆ ಸ್ವತಃ ಸಿದ್ದರಾಮಯ್ಯ ಅವರೇ ಇವತ್ತು ಬಸವಣ್ಣನವರ ಜಯಂತಿಯಲ್ಲಿ ಭಾಗಿಯಾಗಿ ಹೇಳ್ತಾರೆ, ಬಸವಣ್ಣನವ್ರನ್ನ ಸ್ಮರಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ. ಆದ್ರೆ ಇಲ್ಲಿ ಎಲ್ಲಿ ಕರ್ತವ್ಯ ಮರ್ತಿದಾರಾ ಅಂತ ಅಧಿಕಾರಿಗಳು.
ಅವರು ಬಾಯಿಯಲ್ಲಿ ಹೇಳೋದನ್ನೇ ಮಾಡ್ತಾ ಇದ್ದಾರೆ, ಕೃತಿಯಲ್ಲಿ ತರ್ತಾ ಇಲ್ಲ.
ಹ್ಮ್ ಓಕೆ, ಈಗ ಏನ್ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟ ಅಲ್ಲ, ಏನ್ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟ ಪಡ್ತೀರಾ ಅಂತ?
ಇದೇ ಕಾಣ್ತಾ ಇರೋದು. ಇದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ ಇದೆ ಮೇಡಮ್.
ಇಲ್ಲ, ಮುಂದಿನ ದಿನದಲ್ಲಿ ಇವ್ರು ಇದೇ ರೀತಿ ನಡ್ಕೊಂಡ್ರು ಅಂದ್ರೆ ಎಲ್ಲ ಬಸವಾನುಯಾಯಿಗಳು ಕೂಡ ಇವ್ರ ವಿರುದ್ಧ ಹೋರಾಟ ಇಳಿಬೇಕಾಗುತ್ತೆ. ಬೀದರ್ ಜಿಲ್ಲೆಯಲ್ಲಿ ಬಸವಣ್ಣನವರ ಕರ್ಮಭೂಮಿ ಇದೆ, ಬಸವಾನುಯಾಯಿಗಳು ಇವರನ್ನ ಹೀಗೆ ಸುಮ್ಮನೆ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಮಠಾಧೀಶರು, ನಮ್ಮ ಬಸವಾನುಯಾಯಿಗಳು ಕೂಡ ಇವ್ರ ವಿರುದ್ಧ ಎಲ್ಲ ಒಂದ್ ದೊಡ್ಡ ಹೋರಾಟ ಮಾಡ್ತಾರೆ.
ಖಂಡಿತ ಖಂಡಿತ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಸೋಮನಾಥ್ ಅವರೇ.
Thank you madam.
ಏನೋ ಈ ಸಂಬಂಧ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಸೋಮನಾಥ್ ಅವರು ಕೂಡ ಈಡನ್ಸ್ ವಾಹಿನಿ ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು, ಇದು ಕಂಪ್ಲೀಟ್ ಆಗಿ ಸರ್ಕಾರದ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಜಿಲ್ಲಾಡಳಿತದ ನಿರ್ಲಕ್ಷ್ಯ, ಬೇಕು ಅಂತಾನೆ ಅವರಿಗೆ ಅವಮಾನ ಮಾಡಬೇಕು ಅಂತಾನೆ ಈ ರೀತಿಯಾಗಿ ಜಯಂತಿಯನ್ನ ಮಾಡಿದ್ದಾರೆ. ಇದು ಸರಿ ಅಲ್ಲ. ಏನು ಪ್ರತಿಯೊಂದು ಜಯಂತಿಗಳಲ್ಲೂ ಕೂಡ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಾರೆ, ಹಾಜರಾಗಿರ್ತಾರೆ. ಆದ್ರೆ ಇವತ್ತು ಬಸವಣ್ಣನವರ ಜಯಂತಿಯನ್ನ ಇಷ್ಟರ ಮಟ್ಟಿಗೆ ಮಾಡಿರುವಂತದ್ದು ಸರಿ ಅಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ನೀಡಿದ್ದಾರೆ.
ಇನ್ನು ಬೀದರ್ ಜಿಲ್ಲೆಯಲ್ಲಿ ಬಸವಣ್ಣನವರ ಜಯಂತಿಯನ್ನ ಏನಿವತ್ತು ಆಯೋಜನೆ ಮಾಡಲಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ನಾವಿವಾಗ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷರನ್ನು ಕೂಡ ಮಾತನಾಡಿಸುವ ಸಂದರ್ಭದಲ್ಲಿ ಅವರು ಕೂಡ ಇದಕ್ಕೆ ಬಹಳಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಅಂತ ಅಂದ್ರೆ ಇಲ್ಲಿ ನೇರವಾಗಿ ಹೊಣೆಯನ್ನ ಹೊತ್ತಿರುವಂತದ್ದು ಜಿಲ್ಲಾಧಿಕಾರಿಗಳು. ಸೊ ಜಿಲ್ಲಾಧಿಕಾರಿಗಳನ್ನು ನಾವು ಸಂಪರ್ಕಿಸುವಂತ ಪ್ರಯತ್ನವನ್ನ ಮಾಡ್ದು, ಆದ್ರೆ ಅವರು ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆದ್ರೆ ಅಧಿಕಾರಿಗಳು ಅಂತ ಬಂದ್ರೆ ಬರೀ ಜಿಲ್ಲಾಧಿಕಾರಿ ಮಾತ್ರ ಅಂತ ಅಲ್ಲ, ಜಿಲ್ಲಾಧಿಕಾರಿ ಅಂಡರಲ್ಲಿ ಬರುವಂತ ಪ್ರತಿಯೊಬ್ಬ ಅಧಿಕಾರಿಗಳಿರ್ಬೋದು ಅಥವಾ ರಾಜಕಾರಣಿಗಳು ಅಂದ್ರೆ ಜನಪ್ರತಿನಿಧಿಗಳು ಅಂತ ಏನಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿರ್ಬೋದು, ಶಾಸಕರಿರ್ಬೋದು, ಸಂಸದರಿರ್ಬೋದು, ನೀವೆಲ್ಲರೂ ಏನ್ ಮಾಡ್ತಾ ಇದ್ದೀರಾ ಹಾಗಾದ್ರೆ ಜಿಲ್ಲೆಯಲ್ಲಿ? ನಿಮ್ಮ ಕೆಲಸ ಏನು? ಇಂತಹ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನೀವು ಭಾಗಿಯಾಗದೆ ಇನ್ಯಾವ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀರಾ? ಸರ್ಕಾರ ನಿಮ್ಮನ್ನ ಸಚಿವರು, ಸಂಸದರು, ಶಾಸಕರು ಅಂತ ನೇಮಕ ಮಾಡಿರುವಂತದ್ದು ಯಾಕೆ ಈ ರೀತಿಯಾಗಿ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ಹೇಳದ್ಮೇಲೆ ಅವ್ರನ್ನ ಸ್ಮರಿಸ್ಬೇಕು ಅಂತ ಅವ್ರು ಹೇಳ್ಬೇಕು ಅಂತ ಏನಿಲ್ಲ. ಯಾಕೆಂದ್ರೆ ಅದ್ ನಮ್ ಕರ್ತವ್ಯ, ನಮಗ್ ಗೊತ್ತಿರುತ್ತಲ್ವಾ ಅಂತ. ಬಸವಣ್ಣನವರ ಜಯಂತಿಯಲ್ಲಿ ನೀವು ಭಾಗಿಯಾಗಿಲ್ಲ ಅಂತ ಅಂದ್ರೆ ನೀವ್ ಏನ್ ಮಾಡಕ್ಕಿದ್ದೀರಾ? ಒಂದು ಕ್ಷೇತ್ರವನ್ನ ಯಾಕೆ ಜನಪ್ರತಿನಿಧಿಸ್ತಾ ಇದ್ದೀರಾ ಅಥವಾ ಒಂದ್ ಜಿಲ್ಲೆಯನ್ನ ಯಾಕೆ ಜನಪ್ರತಿನಿಧಿಸ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಬಸವಣ್ಣನವರ ಕರ್ಮಭೂಮಿ ಬರೀ ನಾವು ಬೀದರ್ ಅಂತ ಮಾತ್ರ ಹೇಳ್ತಾ ಇಲ್ಲ, ಕರ್ನಾಟಕದಾದ್ಯಂತ, ಕರ್ನಾಟಕ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಅಂತಹದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೀದರ್ನಲ್ಲಿ ಏನು ಬಸವಣ್ಣನವರ ಕರ್ಮಭೂಮಿ ಅಂತಹ ಜಿಲ್ಲೆಯಲ್ಲೇ ಈ ರೀತಿ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ರೆ ಏನ್ ಮಾಡ್ಬೇಕಾಗತ್ತೆ? ಅಂತ ಅಧಿಕಾರಿಗಳ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ? ಇಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳೇ ಅವರನ್ನ ಗೌರವಿಸಿಲ್ಲ, ಅವರ ಆ ಜಯಂತಿಗೆ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಲ್ಲ ಅಂತ ಅಂದ್ರೆ ಸಾರ್ವಜನಿಕರು ಎಲ್ರು ಎಲ್ ಮಾಡ್ತಾರೆ? ಸಾರ್ವಜನಿಕರಿಗೆ ಎಲ್ಲಿ ಅರಿವಿರುತ್ತೆ? ಇಂಥ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕಾಗಿರುವಂತದ್ದು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಅದನ್ನ ಅಧಿಕಾರಿಗಳೆಲ್ಲೋ ಒಂದು ಕಡೆ ಮರ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಅವರ ತಪ್ಪನ್ನ ಸರಿಪಡಿಸ್ಕೊಂಡು ಇದನ್ನ ಮತ್ತೆ ಈ ರೀತಿ ರಿಪೀಟ್ ಮಾಡದೆ ಪ್ರತಿಯೊಬ್ಬ ವ್ಯಕ್ತಿಯ ಅಂದ್ರೆ ಅವರ ಕೊಡುಗೆಗಳು ಬಹಳಷ್ಟಿದೆ. ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ, ಸಮಾಜಕ್ಕೆ ಅವರ ಕೊಡುಗೆಗಳು ಬಹಳಷ್ಟಿರುತ್ತೆ, ಅವ್ರುಗಳನ್ನ ಸ್ಮರಿಸ್ಬೇಕು ನಾವು, ಅದು ನಮ್ಮ ಕೆಲಸ. ಮುಂದಿನ ದಿನಗಳಲ್ಲಾದ್ರೂ ಅಧಿಕಾರಿಗಳು ಇದನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸ್ತಾರ, ಕಾದು ನೋಡೋಣ.